ಹೇಳ್ ಗುರು, ನಿನ್ ಕತೆ ಏನು ಹೇಳು.
ಏನ್ ಕತೆ ಇನ್ನೊಂದ್ಸರಿ ಗಾಯ್ಸ್, ಇವ್ರ ಜೊತೆ ನಾನು ದೇವರ ಟ್ರಿಪ್ ಮಾಡಲ್ಲ ಗಾಯ್ಸ್. ಶಬರಿಮಲೆಗೆ ಒಬ್ಬನೇ ಹೋಗ್ಬಿಡ್ತೀನಿ ನಾನು, ಇವ್ರ ಸಹವಾಸ ಮಾಡಲ್ಲ.
ಯಾಕೇನಾಯ್ತು?
ಆ ಬೀಚಲ್ಲಿ ಸ್ನಾನ ಮಾಡ್ಕೊಂಡು ಅದೇ ನಿಮ್ ಸಹವಾಸ ಮಾಡಿ ಎಲ್ಲ ಮರ್ತ್ಬಿಟ್ಟಿದೀನಿ.
ಬೀಚಲ್ಲ ಅದು, ಫಾಲ್ಸು.
ಆ ಫಾಲ್ಸಲ್ಲಿ ಸ್ನಾನ ಮಾಡ್ಕೊಂಡು ಊಟಕ್ಕೆ ಹೋಗೋಣ, ನೆಕ್ಸ್ಟ್ ನಿಲ್ಸ್ಬೋಣ ಅಂದ್ರು. ಇಲ್ಲೆಲ್ಲ ಕರ್ಕೊಂಬಂದ್ರು. ಊಟ ಕಡಿಸ್ತಾರೆ ಅಂದ್ಬಿಟ್ಟು ಇಳಿದ್ಬಿಟ್ಟೆ. ಇದು ಯಾವ್ದೋ ಎಡ್ಕಲ್ ಗುಡ್ಡ ಅಂದ್ಬಿಟ್ಟು ಕರ್ಕೊಂಬರ್ತಾರೆ.
ಗುರು ಹೋಟ್ಲುಗಳಿರ್ಲಿಲ್ಲ, ಊಟ ಕೊಡಿಸ್ತಾ ಇದ್ದು ಹೋಟ್ಲುಗಳಿರ್ಲಿಲ್ಲ.
ಹೋಗ್ಗುರು, ಎಷ್ಟು ಹೋಟೆಲ್ ಇತ್ತು?
ಗೈಸ್ ಏನಂದ್ರೆ ಇದು ಎಡಕಲ್ಲು ಗುಡ್ಡದ ಮೇಲೆ ಪಿಕ್ಚರ್ ನೋಡಿದ್ದೀರಲ್ಲ, ಅದು ಇಲ್ಲೇ ತೆಗ್ದಿದಿರೋ ತೆಗ್ದಿರೋದು ಅಂತ ಹೇಳ್ತಿದ್ದಾರೆ.
ಹ್ಞೂ
ಗೊತ್ತಿಲ್ಲ, ನೋಡೋಣ. ಹತ್ಕೊಂಬರೋಷ್ಟರಲ್ಲಿ ಬೇರೆ ಥರನೇ ಆಗೋಯ್ತು. ಇರಲಿ ಹೇಮಂತ್, ನಡೀರಿ ಹೋಗೋಣ. ಇಲ್ಲೇ ಈ ಗುಡ್ಡದೊಳಗಡೆ ಹೋಗ್ಬೇಕು, ಎಡಕಲ್ಲು ಗುಡ್ಡದ ಮೇಲೆ ನಡೀರಿ, ಮಧ್ಯದಲ್ಲಿ ಹೋಗ್ಬೇಕು, ನಡೀರಿ.
ಏನು ಗುಡ್ಡನ ಏನ ಬಂದ ಐದು ಬಂದ ಐದು ದಿನ ಆಯ್ತು.
ಫ್ರೆಂಡ್ಸ್ ಇನ್ನೊಂದೇನಂದ್ರೆ ಇವನು ಯಾಮಾರ್ ಬಂದ್ಬಿಟ್ಟಿರೋದು, ಊಟ ಕೊಡಿಸ್ತಾರೆ ಅಂತ ಗಾಡಿ ನಿಲ್ಲಿಸಿದಾಗ ಅರ್ಧ ಬಂದ ಮೇಲೆ ಗೊತ್ತಾಗಿದ್ದು ಅವನಿಗೆ.
ಊಟ ಕೊಡ್ಸಿರಲ್ಲ ಅಲ್ಲ, ಊಟ ತಿನ್ನೋಣ ಅಂತ ಹೇಳಿದಲ್ಲ, ಊಟಕ್ಕೆ ನಿಲ್ಸೋರ ಅಂತ ಹೇಳಿದ್ದು. ನನಗೇನು ಗೊತ್ತು?
ಹಿಂಗೆ ಅಂದಿದ್ರೆ ಬರ್ತಾ ಇರ್ಲಿಲ್ಲಲ್ಲ.
ದೇವರಣ ಬರ್ತಿರ್ಲಿಲ್ಲ ನೋಡ. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಊಟ ತಿಂದಿದ್ರೆ ಎನರ್ಜಿ ಹೆಂಗತ್ತೈತೆ ನೋಡು.
ಏ ನೀವು ಬಿಡ್ರಿ, ನಿಮ್ಮ ಎನರ್ಜಿ ಬಗ್ಗೆ ನಿಮ್ಮ ಬಗ್ಗೆ ಮಾತಾಡಂಗಿಲ್ಲ.
ಅಯ್ಯೋ ಶಿವನೇ ಗುರು, ಆಗಿ ಬಂದ್ಬಿಟ್ಟದು. ಗುಡ್ಡದ ಮೇಲೆ ವಾ ವಾ ವಾ, ಏನೋ ಬಂಡೆ ಇದು. ಬರ್ರಿ ಇಲ್ಲಿ ಸರ್.
ಪವನ ಬಾ ಇನ್ನ ಪಕ್ಕಕ್ಕೆ.
ಇವ್ರು ಕಾಣಿಸ್ತವ್ರೆ? ಆನಾಗಿದ್ಯಾ? ಆನಾಗಿದ್ಯಾನಾ?
ಹಾಂ,
ಇವ್ರು ಕಾಣಿಸ್ತಿರಲ್ಲ ನೋಡಿಕೆ, ಗುಂಡು ಗುಂಡಿಕೆ ಹೆಂಗವ್ರೆ. ಅಯ್ಯಪ್ಪನ ಸ್ವಾಮಿ ಬೆಟ್ಟ ಹತ್ಬಿಟ್ಟು ಇಳಿಬೇಕಾದ್ರೆ ನೋವು ಬಂದು ಇ ಸಿ ಜಿ ಮಾಡಿಸಿ ರೆಡಿ ಮಾಡಿಸಿರೋ ಕೊಟ್ಟು ಇದು. ಇವ್ರನ್ನ ಕರ್ಕೊಂಬಂದು ರೋಗಿಷ್ಟ್ರನ್ನ ಈ ಥರ ಮಾಡಿದಿರಲ್ಲ. ಹಾಂ, ಒಬ್ಬೊಬ್ಬೊಬ್ಬೊಬ್ಬರೇ ಕಾಯಿಲೆ ಬೀಳ್ತಾರೆ ಟಿ ಟಿಲಿ.
ಏನಾಗಲ್ಲ ನಡೀರಿ.
ಹೇಳ್ರಿ ಮಾತಾಡಪ್ಪ, ಏನನ್ರಿ
ಇಲ್ಲ ಏನು ಗೊತ್ತಾ, ಇಲ್ಲಿ ಗೈಸ್ ಏನಂದರೆ ಕೇರಳದಲ್ಲಿ ಪ್ಯೂರ್ ವೆಜ್ಜೇ ಸಿಗ್ತಾ ಇಲ್ಲ. ಅಂದರೆ ವಯನಾಡಲ್ಲಿ, ಕೇರಳ ವಯನಾಡಲ್ಲಿ ಪ್ಯೂರ್ ವೆಜ್ಜೇ ಸಿಗ್ತಾ ಇಲ್ಲ, ಓಕೆನಾ?
ಕೇರಳ ಸಮುದ್ರ, ಅವ್ರ ದಿನಾಚರಣೆ ಮೀನು. ಬೆಳಗ್ಗೆ ಎದ್ರೆ ಮೀನ್ ತಿನ್ನೋರು.
ಅಲ್ಲ ಅಲ್ಲಿ ಏನಂದರೆ ಅಲ್ಲಿ ಏನಂದ್ರೆ ಹೌದು, ಈಗ ನಾನ್ ವೆಜ್ ಹೆಂಗೆ ತಿನ್ನೋಕ್ಕಾಗುತ್ತೆ?
ಅಲ್ಲೋಗಿ ವೆಜ್ ಹುಡ್ಕಿದ್ರೆ ನಾನ್ ವೆಜ್ ತಿನ್ಬೇಡಪ್ಪ, ನಾನ್ ವೆಜ್ ವೆಜ್ ತಿನ್ರಿ.
ಇನ್ನೊಂದೇನಂತಂದರೆ ನಾನ್ ವೆಜ್ಜಲ್ಲಿ ಸಪ್ರೇಟು ಕಿಚನ್ ಇರೋದಿಲ್ಲ, ಸರಿನಾ? ಒಂದೇ ಕಿಚನ್ ಇರುತ್ತೆ ಎರಡೂ, ಸರಿನಾ? ಅದಕ್ಕೆ ಆಯಿಲ್ ಯೂಸ್ ಮಾಡಿರೋದು ಇದಕ್ಕೆ ಮಾಡಿರ್ತಾರೆ, ಹಾಗೆಲ್ಲ ತಿನ್ನೋಕ್ಕಾಗಲ್ಲ.
ಇವಾಗ ಏನ್ ಮಾಡ್ತಾರೆ ಗೊತ್ತಾ, ಇನ್ ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ತಾರೆ ಗಾಯ್ಸ್. ಮಾಡ್ಬಿಟ್ಟು ಏ ಬಿಡ್ರಿ ತಗೆ ನಾವೇ ಮಾಡೋಣ ಅಂದ್ಬಿಟ್ಟು ಅಕ್ಕಿ ತರಕಾರಿ ತಂದು ಮಾಡ್ಬಿಟ್ಟು ಅವ್ರವ್ರು ಯಾಕಂತ ತಿನ್ಬಿಟ್ಟು ಆ ಸೂಪರ್ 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 ಅಂದ್ಬಿಟ್ಟು ಮಾಡ್ತಾರೆ.
ಇಲ್ಲ
ನಡೀರಿ.
ಇನ್ನೊಂದೇನು ಗೊತ್ತಾ, ನೆಕ್ಸ್ಟ್ ಪ್ಲ್ಯಾನ್ ಇರೋದೇ ಅದು.
ಏನು ಏಯ್ ಏ ಬತ್ತಿ ಗುರು ತಿನ್ನೋಣ ಹೋಟ್ಲಿಗೆ ನಡಿ, ನಿಮ್ಗೆ ಊಟನೂ ಬೇಡ, ನಿಮ್ ಟ್ರಿಪ್ಪು ಬೇಡ, ಹೋಗ್ರಿ.
ಎಡಕಲ್ಲು ಗುಡ್ಡದ ಮೇಲೆ. ಆ್ಯಕ್ಚುಲಿ ಇದನ್ನ ಇಡಕಲ್ಲು ಅಂತಾರಂತೆ ಮಲಯಾಳಮಲ್ಲಿ. ನಾವು ಎಡಕಲ್ಲು ಅಂತ ಹೇಳ್ತಾ ಇದ್ದೀವಿ, ಅದೇನು ಅಂತ ಸರಿಯಾಗಿ ಗೊತ್ತಿಲ್ಲ. ಮೇಲೆ ಹೋಗಿ ಕೇಳಿ ತಿಳ್ಕೊಂಡು ಹೇಳೋಣ. ಓಕೆ,
ಹೇಳು ಹೇಳಪ್ಪ, ಏನ್ ಮಾಡಕ್ಕಾಗಲ್ಲ, ಸವಾಸ ಮಾಡ್ಬಿಟ್ಟಿದೀನಿ, ತಪ್ಸ್ಕೊಂಡು ಹೋಗ್ಬೇಕು.
ಬಂದ. ನಡಿ ನಡಿ, ಹತ್ತು ಹೋಗ್ತಾ ಇರಬೇಕು.
ತಪ್ಪಿಸ್ಕೊಂಡು ಒಂದ್ ತಿಂಗಳು ಹೊರ್ಕೊಟ್ಟಿಲ್ಲೇ ಆಗೋಯ್ತು. ಗೈಸ್ ಬಂದಿದ್ದೀನಿ, ಅದೇನೈತೆ ಅಂತ ನೋಡ್ಲೇಬೇಕು ನಾನು, ನಿಮಗೂ ತೋರಿಸ್ತೀನಿ.
ಇನ್ನೂ ಬಂದಿಲ್ಲಪ್ಪ.
ಅಲ್ಲ ಅದೇ ಅದು ಹತ್ತು ಸಾವಿರ ಕಿಲೋಮೀಟರ್ ಆಗಲಿ ಕಣ, ನಾನು ಸತ್ತೋಗ್ಬಿಡ್ಲಿಲ್ಲ ಇವತ್ತು, ಅದನ್ನ ನೋಡ್ಲೇಬೇಕು ನಾನು. ಬರ ನಾಲ್ಕು ಗಂಟೆ ಕ್ಲೋಸ್ ಅಂತ ಬೇರೆ ಹೇಳೋರೆ.
ಅದೆಲ್ಲ ಏನೂ ಆಗಲ್ಲ, ನಡಿ ನಡಿ.
ಅಂತ Nice experience actually.
Okay sir.
ಅದು ಶಿಲಾಯುಗದಲ್ಲಿ ಆಗಿರೋ ಕೇವ್ ಅಂತದು. ಸೊ ಆ eight thousand years back actually they have constructed actually.
Okay
ಇದು ಎಡಕ್ಕಲ್ ಅಂತ ಏನಕ್ಕೆ ಪ್ರಸಿದ್ಧಿ ಆಯ್ತು ಅಂದರೆ, ಅಲ್ಲಿ ಭೂಕಂಪ ಆದಾಗ ಶಿಲೆಗಳೆಲ್ಲ ಒಡೆದು ಎರಡು ಬಂಡೆಗಳ ಮಧ್ಯೆ ಒಂದು ಕಲ್ಲು ಬಂದು ಕೂತಿದೆ ಅಲ್ಲಿ.
ಓಕೆ
ಸೊ ಆ ಕಲ್ಲು ಹಂಗೆ ಕೂತಿರೋ ಪ್ಲೇಸ್ನ ಇದರಲ್ಲಿ ಮಲಯಾಳಂನಲ್ಲಿ ಎಡಕ್ಕಲ್ ಅಂತ ಕರೀತಾರಂತೆ. ಸೊ ಹಂಗಾಗಿ ಈ ಕೇವ್ಗೆ ಎಡಕ್ಕಲ್ ಕೇವ್ ಅಂತ ಪ್ರಸಿದ್ಧಿ.
okay okay ಅಂದರೆ ಈಗ ನಾವು ಕನ್ನಡದಲ್ಲಿ ಎಡಕಲ್ ಗುಡ್ಡದ ಮೇಲೆ ಅಂತೀವಲ್ಲ.
ಹಾ ಹೌದು ಸರ್, ಎಡಕಲ್ ಗುಡ್ಡದ ಮೇಲೆ ನೀವು ಮೂವಿ ಮಾಡಿದ್ರಲ್ಲ, ಆ ಮೂವಿ ಇದು ಮಾಡಿರೋದು ಇದು ನೆಕ್ಸ್ಟ್ ಅಲ್ಲಿ ಸ್ಟೆಪ್ಪಲ್ಲಿ ಬಂದ್ರಲ್ಲ ಫಸ್ಟ್ ನೀವು, ಆ ಆ ಸ್ಟೆಪ್ಪಲ್ಲಿ ನಿಮಗೆ ಶೂಟಿಂಗ್ ಆಗಿರೋದು ಅಲ್ಲಿ.
ಓಕೆ ಓಕೆ ಓಕೆ. ಅಂದರೆ ಇಲ್ಲಿ ನಾವು ಆಗಲೇ ಬಂದು ಓಕೆ, ಆ ಥರ ಆ ಸ್ಟೆಪ್ಪಲ್ಲಿ.
ಆ ಸ್ಟೆಪ್ ಫಸ್ಟ್ ಬಂದ್ರಲ್ಲ ನೀವು ಆಗಲೇ, ಆ ಜಾಗದಲ್ಲಿ ಶೂಟಿಂಗ್ ಆಗಿರೋದು ಅಲ್ಲಿ.
Okay okay
Thanks sir.
okay, thank you sir, thank you. ಗೊತ್ತಾಯ್ತೇನಪ್ಪ sir?
Hemanth Shetty
Hemanth Shetty ಅಂತ. ಏನಪ್ಪ
ಅವಾಗ ಹೇಳಿದ್ನ ಡೀಟೇಲ್ಸ್, ಅದೇ ಸರ್ ಹೇಳಿದ್ದು.
ಡೀಟೇಲ್ಸ್ ನೀನೇನು ಹೇಳಿದ್ದಲ್ಲ, ನಾನು ಹೇಳಿದೆ ಅದನ್ನು ಕನ್ಫರ್ಮೇಷನ್ ಕೊಡ್ತೀನಿ ಅಂತ ಹೇಳಿದ್ದೆ, ಈಗ ಅವ್ರು ಕೊಟ್ಟರು.
ಹ್ಞೂ thank you. ನಡಿ
ನೋಡೋಣ, ಇದು ಲಾಸ್ಟ್ ಕಾಣ್ತಿದೆಯಲ್ಲ, ಅಲ್ಲಿ ಹೋಗ್ಬೇಕಂತೆ.
ಹಾಂ ನಡಿ ನಡಿ ಬೇಗ
ನೋಡೋಣ, ಅಲ್ಲಿ ಹೋಗೋಣ. ಹಾಂ ಬನ್ನಿ ಹೇಮಂತ್, ಈಗ ಬರಬೇಕು ಹೇಮಂತ್.
ನಡಿ ನಡೀರಿ. ಏನೋ ಸ್ವಲ್ಪ ಅಲ್ಲಿ ಇಲ್ಲಿ ಮಾಂಸ ಬೇಕಂತ ದಪ್ಪ ಆಗಿದೆ ಈ ಥರ ಮರದಿ ಕೇಳಿದೆ ನನ್ನ
ಜಿಮ್ಗೆ ಹೋಗಿ ವರ್ಕೌಟ್ ಮಾಡ್ಬೇಕು. ಸುಸ್ತಾಗಿದೆಯಾ
ನನ್ನ ಯಾಕೋ ತೋರಿಸಿ ತೋರಿಸಿ ಸಾಯಿಸ್ತೀಯಾ? ಗೈಸ್ ಅವನು ಸುಸ್ತಾಗವನೆ, ಕ್ಯಾಮ್ರಾ ಹಿಂದೆ ಅವನೇ ಪಾಪ, ಅವರು ಸುಸ್ತಾಗವ್ರೆ. ಹೇಳು ತೋರಿಸಿ.
ಬ್ರೋ? ಟಯರ್ಡ್ ಆಗಿದೆಯಾ? ಹಾಂ
ಕ್ಲೋಸಿಂಗು ಇರೋಣ, ಇವಾಗ ಬಂದಿದ್ದೀವಿ.
ವಯಸ್ಸಿದೆ, ಬಂದಿದ್ದೀವಿ ಡೆಸ್ಟಿನೇಷನ್ಗೆ. ಓಕೆ, ಕೆಳಗಡೆ ಹೋಗೋಣ, ನೋಡೋಣ ಎಡಕಲ್ಲು ಗುಡ್ಡದ ಮೇಲೆ ಹೇಗಿದೆ ಏನು. ಬನ್ನಿ, ನಮ್ಮ ಬಾಯ್ಸ್ ಎಲ್ಲ ಬಂದಿದ್ದಾರೆ. ಏನು ಮಾಡ್ತಾ ಇದ್ದೀರಾ? ನಮ್ಮ ಬಾಯ್ಸ್ ಎಲ್ಲ ಬಂದಿದ್ದಾರೆ.
ಎಡಕಲ್ಲು ಗುಡ್ಡ.
ನಾವು ಅಲ್ಲೇ ಇನ್ಫಾರ್ಮೇಶನ್ ತಗೊಂಡ್ವಿ.
ಅವ್ರು ನಿಮಗೆ ಬೇಕಂದ್ರೆ ಗೈಡ್ ಇದ್ದಾರೆ.
ಓಕೆ
ಗೈಸ್, ಇದ್ರ ಬಗ್ಗೆ ಡೀಟೇಲ್ಸು ಹರೀಶ್ ಅಣ್ಣವ್ರು ಹೇಳ್ತಾರಣ್ಣ, ಹೇಳಿ ಅಣ್ಣ.
ಇದು ಬಂದು ಆರ್ನೂರ ವರ್ಷಗಳಲ್ಲ, ಆರು ಸಾವಿರ ವರ್ಷಗಳ ಹಿಂದಿನ ಬಂಡೆ ಕಲ್ಲುಗಳು.
ಓಕೆ
ಈ ಬಂಡೆ ಕಲ್ಲುಗಳನ್ನ ಏನಕ್ಕೆ ಯೂಸ್ ಮಾಡ್ತಿದ್ರು ಅಂದ್ರೆ ಆಗಿನ ಕಾಲದಲ್ಲಿ ಶಿಲೆಗಳನ್ನ ಕೆತ್ತೋದಕ್ಕೆ.
ಓಕೆ
ಇದು ಶಿಲೆಗಳನ್ನೆಲ್ಲ ಕೆತ್ತೋದಕ್ಕೆ ಅಂತ ಇರುವಂಥ ಬಂಡೆ ಕಲ್ಲುಗಳು ನೋಡಿ.
ಓಕೆ ಈ ಮಾರ್ಕ್ ಎಲ್ಲ ಅದೇನಾ?
ಇದೆಲ್ಲ ಮಾರ್ಕ್ ಅದೇನೆ. ಇವನ್ನೆಲ್ಲ ಆಗಿನ ಕಾಲದಲ್ಲಿ ದೇವಸ್ಥಾನಗಳಿಗೆ ಶಿಲೆಗಳು ಮಾಡೋಕ್ಕೆ ಯೂಸ್ ಮಾಡೋದಕ್ಕೆ ಅಂತ ಬಂಡೆಗಳು.
Okay ಓಕೆ ಓಕೆ
ಇದನ್ನ ಆಗ ಫ್ರೆಂಚರ್ ಕಾಲದಲ್ಲಿ ಬಂಡೆಗಳ ಮಧ್ಯದಲ್ಲಿ ಬದುಕುವಂಥ ಜನಗಳು ಇರ್ತಾರಲ್ವಾ, ಅಂಥವ್ರುಗಳು ಈ ಜಾಗದಲ್ಲಿ ವಾಸ ಮಾಡ್ತಿದ್ರಂತೆ.
ಓಕೆ okay
ಬಂಡೆಗಳನ್ನ ಸೆಂಟರ್ಗಳಲ್ಲಿ ಜೀವನ ಮಾಡುವಂಥ ಜನಗಳು ಆಗಿನ ಕಾಲದಲ್ಲಿ ಆರ್ನೂರು ವರ್ಷಗಳ ಹಿಂದೆ ಇಲ್ಲಿ ವಾಸ ಮಾಡ್ತಿದ್ರಂತೆ.
ಓಕೆ ಓಕೆ
ಇದು ಅಂಥ ಸ್ಥಳ. ಈ ಎರಡು ಬಂಡೆಗಳಿದೆ ಗೊತ್ತಾ?
okay ಈ ಬಂಡೆ ಮತ್ತೆ ಈ ಬಂಡೆ, ಈ ಬಂಡೆ
ಎರಡು ಬಂಡೆಗಳ ಸೆಂಟ್ರಲ್ಲಿ ಈ ಬಂಡೆ ಸೆಂಟ್ರಲ್ಲಿ ಇದೆಯಲ್ಲ ಕಲ್ಲು, ಇದು ಇದನ್ನ ಎರಡು ಕಲ್ಲುಗಳ ಮಧ್ಯೆ ಸೆಂಟರ್ ಕಲ್ಲಿಗೆ ಎರಡು ಕಲ್ಲು ಗುಡ್ಡದ ಮೇಲೆ ಅಂತ ಹೇಳೋದು.
ಈ ಅದು ಇದು. ಓಕೆ, ಗುಡ್ಡದ ಮೇಲೆ.
ಎರಡು ಕಲ್ಲು ಗುಡ್ಡಗಳ ಮೇಲೆ ಒಂದು ಬಂಡೆ ಅಂತ.
ಓಕೆ ಓಕೆ, ತುಂಬ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರಿ.
ಹ್ಮ್
ಧನ್ಯವಾದ.
ಇದೆಲ್ಲ ಯಾವಾಗ ತಿಳ್ಕೊಂಡ್ರಿ ಅಂತ? ನಮ್ಮ ಜೊತೆನೇ ಬಂದಿದ್ದು ನೀವು?
ನಿಮ್ ಜೊತೆನೆ ಬಂದು ಹಾಗೆ ಎಲ್ಲಕ್ಕಿಂತ ಮುಂಚೆ ಬಂದು ಇಲ್ಲಿನ ಲೋಕಲ್ ಗೈಡ್ ಹತ್ರ ತಿಳ್ಕೊಂಡ್ವಿ.
ಓಕೆ ಓಕೆ.
ಅವ್ರು ನಮ್ಗೆ ಇದ್ರ ಬಗ್ಗೆ ಚೆನ್ನಾಗಿ ಹೇಳ್ಕೊಟ್ರು.
ಓ, ಇಲ್ಲಿ ಗೈಡ್ ಬೇರೆ ಇದ್ದಾರೆ ನೋಡಿ, ಎಕ್ಸ್ಪ್ಲೈನ್ ಮಾಡ್ತಾರೆ, ನೋಡೋಣ, ಕೇಳೋದಾದ್ರೆ ಮಾತಾಡೋಣ. ಓಕೆ, ಮತ್ತು ಇನ್ನೇನು ವಿಶೇಷ?
ಏನಿಲ್ಲ, ಬೆಳಗ್ಗೆಯಿಂದ ಊಟ ಮಾಡಿಲ್ಲ, ನಿಧಾನಕ್ಕೆ ಮಾಡಲ್ಲ ಊಟ.
ವಿಶೇಷ ಇದೆ, ವಿಶೇಷ ಇದೆ.
ಏನ್ ಹೇಳ್ಬಿಡಿ,
ಆ್ಯಕ್ಚುಲಿ ನನಗೆ ಡೌಟ್ ಇತ್ತು, ಓಕೆನಾ?
ನಾವ್ ಎಕ್ಸ್ಪೀರಿಯನ್ಸ್ ಅಂತನಾ?
ಆಗಲ್ಲ, ಎಡಕಲ್ಲು ಗುಡ್ಡದ ಮೇಲೆ ಸಿನಿಮಾ ಇದೆ ಗೊತ್ತಾ ನಮ್ಮದು, ಇಲ್ಲೇ ಅಂತ ಕೆಳಗಡೆನೇ ಶೂಟ್ ಆಗಿದ್ದು. ನಾನು ಹೇಳಿದ್ದೆ ವಿಡಿಯೋದಲ್ಲಾಗಲೇ, ಕೆಳಗಡೆ ಯಾರೋ ಒಬ್ರು ಹೇಳಿದ್ರು, ಓಕೆನಾ? ನಾವು ಹತ್ತು ಬಂದ್ವಿ ಗೊತ್ತಾ, ಅಲ್ಲೇ ಶೂಟ್ ಮಾಡಿರೋದಂತೆ ಆ ಸ್ಟೆಪ್ಸ್ ಹತ್ರ. ಅದಕ್ಕೆ ಅದು ಎಡಕಲ್ಲು ಗುಡ್ಡದ ಮೇಲೆ ಅಂತ ಹೆಸರಿರೋದು, ಸಿನಿಮಾ ಹೆಸರು. ಇದೇ ವಿಶೇಷ.
ಗೈಸ್, ಇಲ್ಲಿ ನೋಡ್ತಾ ಇದ್ರಲ್ಲ, ಇದನ್ನ ನೋಡೋದಕ್ಕೆ ನಾವು ಅಷ್ಟು ಕಷ್ಟಪಟ್ಟು ಬಂದಿದ್ದು. ನಾವು ಮಾತ್ರ ಅಲ್ಲ, ತುಂಬಾ ಜನ ಬಂದಿದ್ದೀರ, ನೋಡ್ಬೋದು. ಎಷ್ಟೋ ಸಾವಿರ ವರ್ಷಗಳ ಇತಿಹಾಸ ಇದೆ ಇಲ್ಲಿ. ಸೊ ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ.
ಈ ಎರಡು ಕಲ್ಲಿನ ಮಧ್ಯದಲ್ಲಿರುವಂಥ ಈ ಬಂಡೆಗೆನೆ ಎಡಕಲ್ಲು ಗುಡ್ಡದ ಮೇಲೆ ಅಂತ ಹೇಳೋದು. ಆಲ್ರೆಡಿ ಆಗಲೇ ಇನ್ಫಾರ್ಮೇಷನ್ಸ್ ಎಲ್ಲ ಹೇಳಿದ್ದಾರೆ, ನಾವು ಕೂಡ ಹೇಳಿದ್ದೀವಿ, ಆದರೂ ಕೂಡ ಡೀಟೇಲಾಗಿ ಒಂದ್ಸರಿ ತೋರಿಸ್ತಾ ಇದ್ದೀವಿ.
ನೋಡ್ಕೊಂಬಿಡಿ.
ಓಕೆ, ನೋಡ್ಕೊಂಬಿಡಿ. ಇದೇ ಎರಡ ಎಡಕಲ್ಲು ಇದು ಗುಡ್ಡದ ಮೇಲೆ ಅಲ್ವಾ?
ಹೌದು ಹೌದು,
ಎಡಕಲ್ಲು ಗುಡ್ಡದ ಮೇಲೆ ಅಂತ ಕರೀತಾರೆ, ಎರಡು ಕಲ್ಲು ಗುಡ್ಡದ ಮೇಲೆ ಅಂತ ಹೇಳುವಂಥದ್ದು. ಆಡು ಭಾಷೆಯಲ್ಲಿ ಇಲ್ಲ ನಾರ್ಮಲಾಗಿ ಹೇಳುವಂಥದ್ದೆಲ್ಲ ಎರಡು ಕಲ್ಲು ಗುಡ್ಡದ ಮೇಲೆ ಅಂತ ಎಲ್ಲ.
ಎರಡ್ ಕಾಲ್ ಗುಡ್ಡದ ಮೇಲೆ ಅಂತಾರೆ. ಅವ್ರವ್ರ ಅನುಚರಣೆ ಮೇಲೆ ಅವ್ರು ಹೇಳ್ಕೊತಾರೆ ಅಷ್ಟೇ.
ಹೌದೌದು, ಉಚ್ಚಾರಣೆ ಹೇಗೆ ಅವ್ರವ್ರ ಪ್ರಾಂತ್ಯದಲ್ಲಿ ಹೇಗಿರುತ್ತೋ ಆ ಥರ ಹೇಳ್ತಾರೆ, ಓಕೆನಾ?
ಹ್ಮ್
ಅಂದ್ರೆ ಇನ್ನೊಂದು ಖುಷಿ ವಿಷಯ ಏನಾಗಿದ್ದು ಅಂತಂದ್ರೆ, ಇಲ್ಲಿ ಸಿನಿಮಾ ಆಗಿದೆ ನಮ್ದು ಅನ್ನೋದು ಕೇಳಿದ್ವಿ ಅಷ್ಟೇ ತುಂಬಾ, ಎಡಕಲ್ಲು ಗುಡ್ಡದ ಮೇಲೆ ಅಂತ ಅಣ್ಣ ಬಂದು ನಿಮಗೂ ಕೂಡ ತೋರಿಸಿದೀವಿ ನೋಡಿ. ಓಕೆ, ಎಲ್ಲಿ ಹೋಗ್ತಾ ಇದೆಯಾ?
ಎಗ್ರು ಬಿಟ್ರಿ ಡೈರೆಕ್ಟ್ ಹೋಗ್ಬೋದು.
ಇಲ್ಲ, ಒಂದೇ ಸರಿ ಎಗ್ರು ಬಿಡ್ರಿ. ಅದೇ ಒಂದೇ ಸರಿ ಹೋಗ್ಬೋದು.
ಹ್ಮ್
ಆ ಕೆಲಸ ನೀವು ಮಾಡ್ಬೋದು, ಮಾಡಿ ನೀವು ಆ ಕೆಲಸನ.
ವಿಡಿಯೋ ಮಾಡೋರು ಯಾರು ಇಲ್ಲ ಅಂತ ಅಷ್ಟೇ.
ವಿಡಿಯೋ ಮಾಡಕ್ಕೆ
ಪರವಾಗಿಲ್ಲ, ನಾವು ಮಾಡ್ತೀವಿ, ಇಳೀರಿ.
ನೀವ್ ಎಗ್ರಿದ ಪ್ರೂಫ್ ಬೇಡವಾ?
ಏಯ್, ನಮ್ ಕೆಲ್ಸ ಏನು? ಇಳಿಯಕ್ಕೂ ಯಾಕೆ ಇಷ್ಟು ಕಷ್ಟಪಡ್ತಿದ್ಯಾ?
ನನಗೆ ರೋಗ ಕ್ಯಾನ್ಸರ್ ಥರ್ಡ್ ಸ್ಟೇಜಲ್ಲಿ ಐತೆ ಅಷ್ಟೇ.
ಹೋಗ್ಬಿಡಂಗಿದ್ಯಾ?
ಇನ್ನು ಇನ್ನಷ್ಟು ದಿನ ವ್ಲಾಗ್ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಕ್ಯಾನ್ಸರ್ ನನಗೆ, ಅದಕ್ಕೆ ಹಿಂಗೆ ಕಷ್ಟಪಡ್ತಾ ಇದ್ದೀನಿ.
ಹತ್ತು ಇಳಿದು ನೀನ್ ಹೋಗ್ಬಿಟ್ರೆ ನಿನ್ ಚಾನಲ್ಲು ಇದನ್ನೆಲ್ಲ ನೋಡ್ಕೊಳ್ಳೋದು ಯಾರ ಯಾರಿಗುರು?
ನಿನ್ನ ಹೆಸರು ಬರ್ದಿಟ್ಟಿದ್ದೀನಿ ಬಿಡ ಅಪ್ಪಿ.
ಆ ಆ
ನಿನ್ನ ಹೆಸ್ರಿಗೆಲ್ಲ ನಾಮಿನೀಸ್ ಆಗ್ತಿರುತ್ತೆ ಬ್ಯಾಂಕಲ್ಲಿ, ಅಲ್ಲಿ ದುಡ್ಡು ಇಟ್ಬಿಟ್ಟು ಸತ್ತೋಗ್ಬಿಟ್ರೆ ಯಾರು ಕೊಡಬೇಕು ಅಂತ.
ಆ
ಹಂಗೆ ನಾನು ಚೆನ್ನಾಗಿ ನಿನ್ನ ಹೆಸರು ಬರ್ದಿದ್ದೀನಿ, ಚೆನ್ನಾಗಿ ಬೆಳೆಸು, ಒಂದು ಲಕ್ಷ ವ್ಯೂಸ್ ಓಡಿಸು.
ಆ ಆ
ನಾನು ಓಡಿರೋದು ಎಪ್ಪತ್ತೈದು ಸಾವಿರ ಎಷ್ಟು, ಆದಷ್ಟು ಬೇಗ ಒಂದು ಲಕ್ಷ ಓಡಿಸು.
ಓಕೆ. ಯಾರ ಸ್ಟೈಲ್ ಇದು? ಯಾರ ಸ್ಟೈಲ್ ಇದು?
ಅಂಬರೀಷ್ ಅಣ್ಣ, ಅಂಬರೀಷ್ ಅಣ್ಣಂದು
ಅಂಬರೀಷ್ ಅಣ್ಣ. ಅಂಬರೀಷ್ ಅಣ್ಣ ಏನ ನೋಡಿದಿದ್ರಿ ಎಡಗಾಲ
ರಜನಿಕಾಂತ್ ಗೊತ್ತಾ?
ಇವಾಗೇನೋ ರೋಗ ಅಂತಿದ್ದೆ
ಗುಡ್ಡ ಹತ್ಬೇಕಂದ್ರೆ ಊಟ ಮಾಡ್ಕೊಂಡ್ ಬರ್ಬೇಕು, ಇಂಥ ನನ್ನ ಮಕ್ಕಳ ಜೊತೆ ಬಂದ್ರೆ.
ಅಲ್ಲ, ಇವಾಗೇನೋ ರೋಗ ಅಂತಿದ್ದೆ.
ಹ್ಮ್ ರೋಗ ಐತೆ ಅನ್ಬಿಟ್ಟು ಹಂಗೆ ಇದಾಗತ್ತಾ? ರೋಗನ್ ಗೆದ್ದಿ ಬರ್ಬೇಕು
ಹ್ಮ್ ಹ್ಮ್ ಅಂಥದ್ದೆಲ್ಲ ಏನು
ಗಾಯ್ಸ್. ಒಂದ್ ರೂಪಾಯಿ ದುಡ್ಡು ಇಸ್ಕೊಳ್ದೆ ನಿಯತ್ತ ಕ್ಯಾಮ್ರಾ ಹಿಡಿತಾನಲ್ಲ ಗಾಯ್ಸ್ ಇವನು. ಗಾಯ್ಸ್ ನಿಜವಾದ ಗೆಳೆಯ ಇವನು, ನಿಜವಾದ ಗೆಳೆಯ. ಇಂಥ ಗೆಳೆಯ ಎಲ್ರಿಗೂ ಇರ್ಬೇಕು. ಒಂದ್ ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ದೆ ಕ್ಯಾಮ್ರಾ ಮುಂದೆ ಬರ್ದೆ, ನಮ್ ನಾನ್ ಬೆಳಿಲಿ ಅಂತ ನಾನ್ ಬೆಳಿಲಿ ಅಂತ ಕಷ್ಟ ಪಡ್ತಾನಲ್ಲ, you are the true friend man.
ಎರಡೂವರೆ ಸಾವಿರ ನೀವು ಕೊಡ್ತೀವಲ್ಲ.
ತಲೆ ಹೊಡ್ಕೊಳ್ಳುತ್ತೆ ಇಲ್ಲಿ ಅಭಿಮಾನ ಮನ್ಸಲ್ಲಿ ಇಲ್ಲಿ.
ಅಲ್ಲ, ಇವಾಗ ತಾನೇ ಚಾನಲ್ಲೇ ಬರೀತೀನಿ ಅಂತ ಹೇಳಿದ್ಯಾ, ದುಡ್ಡು ಯಾಕೆ ಎಕ್ಸ್ಪೆಕ್ಟ್ ಮಾಡೋಣ?
ಯಾಕೆ ನೀವು ಸಾಯಿಸ್ಬಿಡಂಗಿಲ್ಲ, ಮಾತ್ರೆ ಗೀತ್ರೆ ಹಾಕ್ಬಿಟ್ಟು.
ಅದು ನಾವೆಲ್ಲ ಸಾಯಲ್ಲ ಅಲ್ವಾ?
ನಾ ಸಾಯ್ಬೇಕಂತಂದ್ರೆ ಪ್ರಪಂಚನೇ ನಾಶ ಆಗ್ಬೇಕು, ಅವಾಗ ಸಾಯ್ತೀವಿ. ಈಗ ಪ್ರಳಯ ಆದ್ರೂ ಎಲ್ಲ ಒಂದ್ ಕಡೆ ಬದುಕ್ಬೋದು.
ಬ್ರಹ್ಮ ಎಲ್ಲೋ ತುಂಬಾ ಇದಾಗಿದ್ದಾಗ ಪ್ರಿಂಟ್ ಹಾಕ್ಬಿಟ್ಟವ್ ನಮ್ಮನ್ನ ಬಣ್ಣನ ಮಕ್ಕಳು ಅಂತ.
ಅದೇ ಪ್ರಪಂಚ ಪ್ರಳಯ ಆದ್ರೆ ಅವಾಗ ಒಂದ್ ಚಾನ್ಸು, ಇಲ್ಲ ಅಂತಂದ್ರೆ.
ಗೈಸ್, ಇದೇ ಇದೇ ಎಂಟ್ರಿ. ಆ್ಯಕ್ಚುಲಿ ಅವಾಗಲೇ ಹೋಗ್ಬೇಕಾದ್ರೆ ತುಂಬ ಟಯರ್ಡ್ ಆಗಿತ್ತು.
ಏ ಹೌದು ಗಾಯ್ಸ, ಐವತ್ತು ರೂಪಾಯಿ ಎಂಟ್ರಿ ಫೀಸು ಒಬ್ರಿಗೆ. ನಾಲ್ಕು ಗಂಟೆ ಕ್ಲೋಸು.
ನಾಲ್ಕು ಗಂಟೆಗೆ, ಸಂಜೆ ನಾಲ್ಕು ಗಂಟೆ ಕ್ಲೋಸ್ ಆಗುತ್ತೆ. ಐವತ್ತು ರೂಪಾಯಿ ಒಬ್ರಿಗೆ ಎಂಟ್ರಿ ಫೀಸು.
ಇಲ್ಲಿ ಬರಕ್ ಮುಂಚೆ ಚೆನ್ನಾಗಿ ತಿನ್ಕೊಂಬನ್ನಿ,
ಮತ್ತು ಇನ್ನೊಂದೇನೆಂದರೆ ಮುನ್ನೂರ ಎಂಬತ್ತು ಸ್ಟೆಪ್ಸು, ಮುನ್ನೂರ ಎಂಬತ್ತು ಮೆಟ್ಲಿದೆ. ಮತ್ತು ಅದಕ್ಕೆ ಮುಂಚೆ ಒಂದೂವರೆ ಕಿಲೋಮೀಟ್ರು ತುಂಬ ಅಪ್ಪಲ್ಲಿ ನಡ್ಕೊಂಬರ್ಬೇಕು. ಓಕೆ,
ಚೆನ್ನಾಗಿತ್ತು ಗೈಸ್, ತಣ್ಣಗಿತ್ತು, ನೋಡ್ಬೋದು ಒಂದ್ಸಲಿ.
ಕ್ಲೋಸ್ ಮಾಡ್ತಾವ್ ನೋಡ್ಕೊಳ್ಳಿ ನಾಲ್ಕು ಗಂಟೆಗೆ.
ನಾಲ್ಕು ಗಂಟೆ ಕ್ಲೋಸ್.
ಏನಿದು ಕ್ಲೋಸ್ ಆಗಿರೋದು?
ಮಾರ್ನಿಂಗ್, ಬೆಳಿಗ್ಗೆ morning time guys eight to four, ಅಂದರೆ ಏಯ್ಟ್ ಅವರ್ಸ್ ಓಪನ್ ಇರುತ್ತೆ ಅಷ್ಟೇ. ಒಬ್ರಿಗೆ ಐವತ್ತು ರೂಪಾಯಿ ಇರುತ್ತೆ. ಆರಾಮಾಗಿ ಬಂದು ನೋಡ್ಕೊಂಡು ಹೋಗಿ. ನಿಮಗೆ ತುಂಬಾ ಇನ್ಫಾರ್ಮೇಶನ್ ಬೇಕಂದ್ರೆ ಅಲ್ಲಿ ಗೈಡ್ ಇರ್ತಾರೆ, ಅವ್ರು ಹೇಳ್ತಾರೆ ಆಯ್ತಾ. ನಮ್ಗೆ ಸದ್ಯಕ್ಕೆ ಗೊತ್ತಿಲ್ಲ, ಸಡನ್ ಆಗಿ ಬಂದಿದ್ದು, ಅಲ್ಲಿ ಬಂದು ನೋಡ್ಕೊಳ್ಳಿ. ಏನು ಸರ್ ಇದು ಇದು ರೇಬನ್ ಗ್ಲಾಸ್, ಇದು ಒಂದೂವರೆ ಸಾವಿರ.
ಸಡನ್ ಆಗೇನಿಲ್ಲ, ಇಲ್ಲಿ ಬರಬೇಕು ಅಂತಾನೆ ಬಂದಿದ್ದು.
ಅದು ನೀವು ಅನ್ಕೊಂಡಿದ್ರಿ, ನಾವು ಊಟ ಗೀಟ ಅನ್ಕೊಂಡ್ ಬಂದ್ರಿ ಮ್ಯಾಗಿ ಗೀ ತಿನ್ನೋಣ ಅಂತ. ಬನ್ನಿ ಸರ್, ಒಂದು ಬಿ ಜಿ ಎಮ್ ಹಾಕಿ. ಬೌನ್ಸರ್ಸ್ ಅಲ್ಲಿ ಎಲ್ಲಿ ಬನ್ನಿ ಅಣ್ಣ.
ಏ ಈ ಬಿಲ್ಡಪ್ಗೇನು ಕಮ್ಮಿ ಇಲ್ಲ. ನಿಂದೇನು?
ಆನ್ ಮಾಡಪ್ಪಿ
ಏ ಆನ್ ಮಾಡಿದ್ದೀನಪ್ಪ. ಅಲ್ಲ ನೀನು ಬಿಟ್ಟಿ ಕ್ಯಾಮ್ರಾಮನ್ ಸಿಕ್ಕವನೆ ಅಂತ ಏನು ನಿಂದು?
ಮಚ್ಚ, ನೀನ್ ನನ್ನ ಜೀವ ಮಚ್ಚ, ಬಿಟ್ಟಿ ಅಲ್ಲ.
ಏ ಬರ್ರಪ್ಪ ಆಯಿತು.
ಹಾ ಸುಮ್ಮನೆ ಬಿ ಜಿ ಎಮ್ಗಿದು ಸುಮ್ಮನೆ ಸ್ಟೈಲ್ ನೋಡ್ಬೇಕು.
ಏ
Three three two one start.
ಅದೇನು ಮಾಡ್ತೀರಾ ಮಾಡ್ರಪ್ಪ.
ಬನ್ನಿ. ನಾ ತಪ್ಪ ಮಾಡಿದ್ರೆ ಭಯ ಪಡಿ, ತಪ್ಪ ಮಾಡಿ ಯಾರು ಭಯಬೇಕು? ಅರ್ಥ ಆಯ್ತಾ? ಅರ್ಥ ಆಯ್ತು. ಏನೇನು
ತಪ್ಪೇ ಮಾಡಿಲ್ಲ, ತಪ್ಪು ಮಾಡಿಲ್ಲ ಯಾರು ಭಯ.
ನಾವು ತಪ್ಪೇ ಮಾಡಿದ್ರೆ ಯಾರಿಗೂ ಭಯ ಬೀಳಲ್ಲ, ತಪ್ಪು ಮಾಡಿದ್ರೆ ಭಯ ಬಿಡ್ತೀವ
ಅವನು ಯಾರೋ ಹೇಳ್ತಾನಲ್ವೇನ ಇದು ಹಿಂಗೆ?
ಹೆವಿ ಜೀನಿಯಸ್ ನಮ್ಮವ್ರು, ಹೆವಿ ಜೀನಿಯಸ್. ಇದನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಕಂಡಿಡಿಯಕ್ಕೆ ತುಂಬಾ ಟೈಮ್ ತಗೊಂಡ್ರು ನೋಡಿ, ಎಷ್ಟು ಬೇಗ ಕಂಡುಹಿಡ್ಬಿಟ್ರು. ಓಕೆ ಗಾಯ್ಸ್, ಈಗ ಮ್ಯಾಗಿ ತಿನ್ಕೊಂಡು ಹೋಗ್ಬೇಕು ಅಷ್ಟೇ ವಿಷಯ.
ಊಟ ಅಂತೂ ಇಲ್ಲ.
ಹ್ಮ್ ನಮ್ಮ ಒಂದು ಫನ್ ಕಾನ್ವರ್ಸೇಷನ್ ನೀವು ಎಂಜಾಯ್ ಮಾಡಿರ್ತೀರ ಅನ್ಕೊಂಡಿರ್ತೀನಿ.
ಹರೀಶಣ್ಣ ಇನ್ನೊಂದೇನು ಗೊತ್ತಾ,
ಹ್ಮ್
ಹೇಳಿ.
ನಾವೀಗ ಫಾಲ್ಸ್ಗೆ ಹೋದ್ವಿ, ಓಡಾಡಿದ್ವಿ, ಅಲ್ಲಿಂದ ಬಂದ್ವಿ, ಹೋಟ್ಲು ಹುಡ್ಕಿದ್ವಿ, ಹೋಟ್ಲು ಸಿಗ್ಲಿಲ್ಲ. ಓಕೆನಾ?
ಸಿಕ್ತು, ನೀವು ತಿನ್ಲಿಲ್ಲ ಅಂತ ಹೇಳ್ರಿ. ನ್ಯಾಯ ಸತ್ಯ ಮಾತಾಡ್ರಿ ರೀ.
ನಾನ್ ವೆಜ್ ಇತ್ತು ರೇ, ವೆಜ್ಜು
ಕೇರಳಕ್ಕೆ ಬಂದ್ಬಿಟ್ಟು ವೆಜ್ ಹುಡುಕ್ತಿರಲ್ರಿ. ಕೇರಳ ಅವರು ತಿನ್ನೋದೇ ಮೀನು, ಮಾಂಸ, ಮೊಟ್ಟೆ.
ಸ್ವಾಮಿ. ನಾವು ಬಂದ ಶಬರಿಮಲೆಗೆ.
ಕೇರಳದಲ್ಲಿ ಯಾರು ಬ್ರಾಹ್ಮಣರಿಲ್ವಾ ಸ್ವಾಮಿ? ಯಾರು ತಾಂತ್ರಿಗಳಿಲ್ವಾ?
ಸುಮ್ಮನೆ ಸ್ವಾಮಿ,
ಪೂಜಾರರಿಲ್ವಾ? ಅಯ್ಯಂಗಾರ್ಗಳಿಲ್ವಾ? ಬ್ರಾಹ್ಮಣರಿಲ್ವಾ?
ಮತ್ತೆ ಯಾಕೆ ಸಿಕ್ಲಿಲ್ಲ ನಿಮ್ಗೆ?
ನೀವು ಯಾಕೆ ಸ್ವಾಮಿ ಈ ಥರ ಎಲ್ಲ ಮಾತಾಡ್ತೀರಾ?
ಇಲ್ವಲ್ಲ, ಹುಡುಕಿದ್ವಿ ಸಿಕ್ಕಿಲ್ಲ.
ಸುಮ್ಮನೆ ಸ್ವಾಮಿ ಹೊಟ್ಟೆ.
ತಪ್ಪು ಸ್ವಾಮಿ, ಇದು ತಪ್ಪು.
ವಯನಾಡಲ್ಲಿ ಸಿಗಲ್ಲ ಅಂತೇಳಿ, ಕೇರಳದಲ್ಲಿ ಸಿಗಲ್ಲ ಅಂತ ಹೇಳ್ಬೇಡಿ.
ವಯನಾಡಲ್ಲಿ ಸಿಗ್ಲಿಲ್ಲ. ಇನ್ನೊಂದೇನಂದ್ರೆ ನಾವಿಲ್ಲಿ ಎಡಕಲ್ಲು ಗುಡ್ಡದ ಮೇಲೆ ಬರಬೇಕು ಅಂತ ಬಂದು ಗಾಡಿ ನಿಲ್ಲಿಸಿ ನಾವು ಬರ್ಬೇಕಾದ್ರೆ ನಮ್ಮ ಹಿಂದೆ ನಡ್ಕೊಂಡ್ ಬಂದ್ಬಿಟ್ಟವನೆ. ಓಕೆನಾ? ಏನಕ್ಕೆ ಬಂದಿರೋದು ಅಂತಂದ್ರೆ ಊಟಕ್ಕೆ ಹೋಗ್ತಾವ್ರು ಇವರು ಅಂತ ಬಂದ್ಬಿಟ್ಟವನೆ.
ಊಟ ಸಿಗುತ್ತೆ ಅಂತ ತಿಂಡಿ ಪೋತ.
ಅರ್ಧ ಬಂದ ಮೇಲೆ ಗೊತ್ತಾಗಿರೋದು ಇವನು ಬೆಟ್ಟ ಹತ್ತಿಸ್ತಾರೆ ಇಲ್ಲಿ ಅಂತ. ಓಕೆನಾ?
ಗಾಯ್ಸ್, ಒಂದು ತಪ್ಪು ಇನ್ಫಾರ್ಮೇಶನ್ ಇನ್ಫಾರ್ಮೇಶನ್ ಕೊಟ್ಬಿಟ್ಟಾರೆ ಅಣ್ಣ. ಇದೇ ಅಣ್ಣ ಅದು ಎಡಕಲ್ ಗುಡ್ಡದ ಮೇಲೆ ರಾಜಣ್ಣ ಅವ್ರದ್ದಲ್ಲ, ಯಾವುದೋ ಬೇರೆಯವ್ರು ಹೀರೋ ಅಂತ.
ಇದು ಎಡಕಲ್ ಗುಡ್ಡದ ಮೇಲೆ ರಾಜಣ್ಣ ಮೂವಿ ಎಲ್ಲ ಇದು.
ಮತ್ತೆ
ಇದರಲ್ಲಿ
ಇದು ಎಡಕಲ ಗುಡ್ಡದ ಮೇಲೆ
ಇದು ಎಡಕಲ್ ಗುಡ್ಡದ ಮೂವಿ ಕನ್ನಡ ಮಾಡಿರೋದು. ಅದು ಚಂದ್ರಶೇಖರ್ ಸರ್ ಮಾಡಿರುವಂಥ ಮೂವಿ. ಜಯಂತಿ ಅವರು, ಆರ್ತಿ ಅವರು, ಚಂದ್ರಶೇಖರ್ ಅವರು ನಟಿಸಿರುವಂಥದ್ದು. ನಮ್ಮ ಕನ್ನಡದ ಹೆಮ್ಮೆ. ಇಲ್ಲಿ ಬಂದು ಶೂಟ್ ಮಾಡಿದ್ದಾರೆ. ಅದು ಕೇರಳದಲ್ಲಿ ವಯನಾಡಲ್ಲಿ ಬಂದು ಈ ಆ ಕಾಲದಲ್ಲೇ ಇಲ್ಲಿ ಬಂದು ಶೂಟ್ ಮಾಡಿದ್ದಾರೆ ಅಂದ್ರೆ ನಮ್ಮೊಂಥರ ಹೆಮ್ಮೆ ಸುದ್ದಿ.
ಮತ್ತೆ ಇನ್ನೊಂದೇನಂದ್ರೆ ಲೆಜೆಂಡ್ರಿ ಡೈರೆಕ್ಟರ್
ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ,
ಪುಟ್ಟಣ್ಣ ಕಣಗಾಲ್ ಅವರು
ಆ ಪುಟ್ಟಣ್ಣ ಕಣಗಾಲ್ ಅವರ ಡೈರೆಕ್ಷನ್ದು ತುಂಬಾ ಚೆನ್ನಾಗಿದೆ.
ಅದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ.
ಹುಟ್ಟೇ ಇರಲಿಲ್ಲ ನಾವು ಯಾರು,
ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು
ಎಪ್ಪತ್ಮೂರಲ್ಲೇ ಇಲ್ಲಿ ಬಂದು ಹುಡುಕಿ ಸರ್ಚ್ ಮಾಡಿ ಮಾಡಿದ್ದಾರೆ. ಯಾವ ರೀತಿ ಅಂದ್ರೆ ರಾಮನಗರದಲ್ಲಿ ಸೋಲೋ ಮೂವಿ ಮಾಡೋದಲ್ಲ ಆ ರೀತಿ ಸೋಲೆ ಆ ಥರ ಇಲ್ಲಿ ಎಡಕಲ್ ಗುಡ್ಡದ ಮೇಲೆ ಮಾಡಿದ್ದಾರೆ.
ಶೋಲೆ. ಹಾಂ ಓಕೆ. ಆದರೆ ಇವತ್ತಿಗೆ ಬರ್ಬೋದು ಗಾಯ್ಸ್. ಏನಂದ್ರೆ ಇಲ್ಲಿ ಈ ಥರ ರೋಡ್ ಇನ್ನೊಂದು ಮತ್ತೊಂದೆಲ್ಲ ಇದೆ, ಓಕೆನಾ?
ಅವತ್ತಿಗೆ ಯಾವ ರೀತಿ ಬಂದಿದ್ದಾರೆ ಅದು ಒಂದು.
ಆದರೆ ಅವತ್ತಿಗೆ ಆ ಸಿನಿಮಾ ಎಕ್ವಿಪ್ಮೆಂಟ್ಸ್ನೆಲ್ಲ ತಗೊಂಡು ಆ ಒಂದು
ತುಂಬಾ ಕಷ್ಟಪಟ್ಟಿದ್ದಾರೆ.
ಸ್ವಾಮಿ
ಲೈಟ್ಸ್ ಆಗಲಿ ಜನ್ರೇಟರ್ಸ್ ಆಗಲಿ ಅದೆಲ್ಲ ತಗೊಂಡು ಇಲ್ಲಿ ಹೊತ್ಕೊಂಬಂದು ಹೇಗೆ ಮಾಡಿದ್ರು ಅಂತ ಅವ್ರಿಗೆ ಗೊತ್ತು. ಅದಕ್ಕೆ ಆ ಸಿನಿಮಾ ತುಂಬ ಬ್ಲಾಕ್ ಬಸ್ಟರ್ ಅಲ್ಲ ಅದು.
ವಾ ಹೌದು,
ಹಾಂ
ಹೌದು
ಆ ಕಾಲದಲ್ಲೇನೆ ಅಂತ ಮೂವಿ ಅದು.
ಓಕೆ.
ಗೈಸ್, ಓಕೆನಾ? ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ ನಮ್ಮ ಒಂದು ತಮಾಷೆಯ ಮಾತುಕತೆ. ತುಂಬಾ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಕೇರಳ ಕಡೆ ಬಂದಾಗ, ವಯನಾಡಿಗೆ ಬಂದಾಗ ಇದೊಂದು ವಿಸಿಟ್ ಹಾಕೊಂಡು ನೋಡಿ, ಕಣ್ ತಂಪು ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಈಗೇನೋ ಕೇರಳ ಕೇರಳ
ಕೆ ಆರ್ ನಗರದ ಕಡೆ ಬಂದಾಗ್ಲಾ ಅದನ್ನು ಹೇಳ್ಬೇಕು, ಸ್ಪಷ್ಟವಾಗಿ ಹೇಳ್ಬೇಕು.
ಕೇರಳಕ್ಕೆ ಬಂದಾಗ. Thanks ಅಣ್ಣ, ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ.
ಓಕೆ.
ಸರ್ ನಿಮಗೂ ಕೂಡ ಧನ್ಯವಾದಗಳು.
ಏ ಅವ್ರಿಗೆ ಹೇಳಿ, ಅವ್ರಿಗೆ ಹೇಳ್ಬೇಕು ನೀವು.
ಸರ್ ನಿಮಗೂ ಸರ್ ಬನ್ನಿ.
ನಿಮ್ಗೂ ಕಿರಣ್ ಅವರೇ ಕ್ಯಾಮ್ರಾ ಹಿಡಿದಿದ್ದಕ್ಕೆ ಹಾಕ್ತೀನಿ, ಕ್ಯಾಮ್ರಾಮ್ಯಾನ್
ಕಲೆಕ್ಷನ್ ಮರಿ
ಏ ಹಂಗೆ ನಮ್ಮ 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 ಇ ಸಿ ಜಿ ಅವ್ರಿಗೆ.
ಕಿರಣ್ ಅಂತ ಹಾಕ್ತೀನಿ. ಇ ಸಿ ಜಿ ಅವ್ರಿಗೆ ಯಾರೇ ಹತ್ತು ಸಾವಿರ ದುಡ್ಡು ಕೊಡ್ಬೇಕು
ಇ ಸಿ ಜಿ ಅವರು, ನಮ್ಮ ಇ ಸಿ ಜಿ ಅಂತ ಇವರು.
ಈಸಿ ಸ್ವಾಮಿಗಳು.
ಏನಕ್ಕೆ ಇ ಸಿ ಜಿ ಅಂತ ಕರಿತಾ ಇದೀವಿ ಅಂತಂದ್ರೆ, ಮೊನ್ನೆ ಶಬರಿಮಲೆ ಬೆಟ್ಟ ಇಳಿದು ಬರ್ಬೇಕಾದ್ರೆ ದರ್ಶನ ಮುಗಿಸಿ ಎದೆ ನೋವು ಅಂತ ಹಿಡ್ಕೊಂಡ್ರು.
ಅದನ್ನ ಹೇಳಿದೀನಿ ನಾನು.
ಓಕೆನಾ, ನಾವೆಲ್ಲೋ ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ ಅಂತ ತುಂಬ ಗಾಬರಿ ಪಟ್ಟಿದ್ವಿ. ಆಮೇಲೆ ಕರ್ಕೊಂಬಂದು ಇ ಸಿ ಜಿ ಎಲ್ಲ ಮಾಡಿಸಿ ಒಂದು ಎರಡು ಮೂರು ಅವರು ಎಲ್ಲ ನೋಡಿದ್ಮೇಲೆ ಗೊತ್ತಾಗಿದ್ದೇನೆಂದರೆ, ಬೆಟ್ಟ ಹತ್ಬೇಕಾದ್ರೆ ಚೆನ್ನಾಗಿ ಬೇಯ್ದೇ ಇರುವಂಥ ಬಜ್ಜಿ ಅದು ಇದು ಆಳುಮುಳು ತಿಂದು.
ಹಾಕ್ಬಿಡಿ. ಗ್ಯಾಸ್ಟ್ರಿಕ್ ಇಲ್ಲ, ಗ್ಯಾಸ್ಟ್ರಿಕ್ ಇವ್ರ ಜೊತೆ ಸೇರಿ ಐದ್ ದಿನದಿಂದ ಊಟ ಇಲ್ಲದೆ ಈ ಮನುಷ್ಯನ್ ಪ್ರಾಣ ತೆಗೆದ್ಬಿಟ್ಟಿರೋರು. ಹೇಳಿ ಅದನ್ನ ಸತ್ಯ ಹೇಳಪ್ಪ ತಾರೆ.
ಸ್ವಾಮಿ, ರಾತ್ರಿ ಹೊತ್ತಾದ್ರೆ ಜಾಸ್ತಿ ಅವ್ರದ್ದು ಆಸ್ತಿ.
ಒಂದು ಅನ್ಯಾಯವಾಗಿ ಒಂದು ಹುಡುಗನ್ ಜೀವನ ತೆಗೆದ್ಬಿಟ್ಟಿರೋ ಊಟ ತಿಂಡಿ ಕೊಡ್ತದೆ.